ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ತಮ್ಮ ಸಹಜ ಹಾಗೂ ಕಲಾತ್ಮಕ ಅಭಿನಯದ ಮೂಲಕ ಕನ್ನಡ ಚಿತ್ರ ರಸಿಕರ ಮನಸೂರೆಗೊಂಡಂತಹ ನಾಯಕ ನಟ, ನೈಸರ್ಗಿಕ ಹಾಗೂ ವಿಶಿಷ್ಟ ಮಾತಿನ ಶೈಲಿಯಿಂದಾಗಿ ಭಾರತೀಯ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಂತಹವರು, ಅದ್ಭುತ ಪ್ರತಿಭೆ, ತಮ್ಮ ಸ್ವಾಭಾವಿಕ ನಟನೆಯಿಂದ ಗಮನ ಸೆಳೆದ್ರು. ಕನ್ನಡ ಮಾತ್ರವಲ್ಲದೆ ಮರಾಠಿ, ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಹಾಗೆ ಇತ್ತೀಚೆಗಷ್ಟೇ ಇವರು ರಾಷ್ಟ್ರಪತಿಗಳಿಂದ ಪದ್ಮಭೂಷಣವನ್ನ ಪಡೆದಂತಹ ಕನ್ನಡದ ಧೀಮಂತ ನಾಯಕ ನಟ ಅನಂತ್ ನಾಗ್ರವರು. ಸ್ನೇಹಿತರೆ, ananthnag ರವರ ಜೀವನಕ್ಕೆ ಸಂಬಂಧಪಟ್ಟಂತೆ, ವೃತ್ತಿ ಬದುಕಿಗೆ ಸಂಬಂಧಪಟ್ಟಂತಹ ಪ್ರಮುಖ ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ananthnag ರವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರ ಸೆಪ್ಟೆಂಬರ್ ನಾಲ್ಕರಂದು. ಇವರು ಕರ್ನಾಟಕದ ಭಟ್ಕಳದಲ್ಲಿರುವಂತಹ ಶಿರಾಲಿನಲ್ಲಿ ಜೀವ ಅವರು ಮೊದಲಿಗೆ ಜನಿಸ್ತಾರೆ. ಇವರ ತಂದೆ ಸದಾನಂದ ನಾಗರಕಟ್ಟೆ, ತಾಯಿ ಆನಂದಿ. ಇವರಿಗೆ ಶಂಕರ್ನಾಗ್ ಎಂಬಂತಹ ಕಿರಿಯ ಸಹೋದರ ಇರ್ತಾರೆ. ಇವರು ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ನಿರ್ದೇಶಕರಾಗಿ, ನಟರಾಗಿ ಬಹಳ ಹೆಸರು ಮಾಡಿದಂಥವ್ರು. ಅತ್ಯಂತ ಚಿಕ್ಕ ವಯಸ್ಸಿಗೆ ಇವರು ಅಪಘಾತದಲ್ಲಿ ಮರಣ ಹೊಂದುತ್ತಾರೆ. ಹಾಗೆ ಇವರ ತಂಗಿ ಶೈಲಜಾ ಅಂತ. ಇವರು ತಮ್ಮ ಆರು ವರ್ಷಗಳ ಅಂದ್ರೆ ಮೊದಲ ಬಾಲ್ಯದ ಆರು ವರ್ಷಗಳನ್ನ ಕಾಸರಗೋಡಿನ ಹತ್ತಿರದ ಆನಂದಾಶ್ರಮದಲ್ಲಿ ಕಳೀತಾರೆ. ಅಲ್ಲೇ ಅವರ ವಿದ್ಯಾಭ್ಯಾಸವಾಗುತ್ತೆ. ನಂತರ ಹೊನ್ನಾವರದಲ್ಲಿ ಮುಂದಿನ ಎಜುಕೇಶನ್ ನ ಎಂಟನೇ ತರಗತಿಯವರೆಗೂ ಅಭ್ಯಾಸ ಮಾಡ್ತಾರೆ. ಇದಾದ ನಂತರ ಮುಂಬೈನ ಸೆಂಟ್ ಕ್ಲೇವಿಸನ್ ಶಾಲೆಗೆ ಸೇರ್ತಾರೆ. ಅಲ್ಲಿಂದ ಅವರು ಹತ್ತನೇ ತರಗತಿಯಲ್ಲಿ ತಮ್ಮ ಮೆಟ್ರಿಕ್ಯುಲೇಷನ್ ಓದುವಂತ ಸಂದರ್ಭದಲ್ಲಿ ಅವರು ಅನುತ್ತೀರ್ಣರಾಗ್ತಾರೆ. ಅದಾದ ನಂತರ ಇವರು ರಂಗಭೂಮಿಗೆ ತಮ್ಮನ್ನ ತಾವು ತೆರೆದುಕೊಳ್ತಾರೆ. ಮುಂಬೈನಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಬಾಂಬೆಯ ನಾಟಕದ ಲೋಕದ ಸಂಪರ್ಕಕ್ಕೆ ಇವರು ಬರ್ತಾರೆ. ಮೊದಲು ಧರಿಸಿದ್ದು ನಾಟಕ ವೇಷ ಚೈತನ್ಯ ಮಹಾಪ್ರಭುಗಳದ್ದು. ತಮ್ಮ ಚಿಕ್ಕ ವಯಸ್ಸಿನ ನಾಟಕದಲ್ಲೇ ಇವರು ಚೈತನ್ಯ ಪ್ರಭುಗಳ ಒಂದು ದಿರಸನ್ನ ಧರಿಸ್ತಾರೆ, ನಾಟಕವನ್ನ ಮಾಡ್ತಾರೆ. ಆ ಮೂರಂಕಿಯ ನಾಟಕ ಇವರನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ, ಪ್ರಸಿದ್ಧಿಯನ್ನ ಪಡ್ತಾರೆ. ಹಾಗೆ ಮುಂದೆ ಗೌತಮ ಬುದ್ಧ ನಾಟಕದಲ್ಲಿ, ಹಾಗೆ ಅನ್ಮೋಲ್ ಪಾಲೇಕರ್, ಸತ್ಯದೇವ್ ದುಬೆ, ಹೀಗೆ ಬಹಳಷ್ಟು ಪಾತ್ರಗಳ ಮೂಲಕ ರಂಗಭೂಮಿಯ ನಂಟನ್ನ ಬೆಳೆಸ್ಕೊಂಡು ಸುಮಾರು ನಲವತ್ತಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸ್ತಾರೆ. ಹಾಗೆ ಮರಾಠಿ ಭಾಷೆನಲ್ಲಿ, ಹಿಂದಿ ಭಾಷೆನಲ್ಲಿ, ತೆಲುಗಿನಲ್ಲಿ, ಮಲಯಾಳಂನಲ್ಲಿ, ಕನ್ನಡದಲ್ಲಿ ಎಲ್ಲ ಭಾಷೆಗಳಲ್ಲೂ ಕೂಡ ಇವರು ನಾಟಕವನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರವರೆಗೂ ಕೂಡ ಕನ್ನಡ, ಕೊಂಕಣಿ, ಮರಾಠಿ, ಹಿಂದಿ ಭಾಷೆಗಳಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ನಾಟಕಗಳನ್ನ ಮಾಡಿದಂತಹ ಕೀರ್ತಿ ನಟ ananthnag ರವರಿಗೆ ಸಲ್ಲತ್ತೆ. ಹಾಗೆ ಅವರ ಗೆಳೆಯರಾದಂತಹ ಆನಂದ್ ಅನ್ನುವರ ಜೊತೆ ಸೇರಿ ತ್ರೀ ಎ ಎಂಬ ತಂಡವನ್ನು ಕೂಡ, ಒಂದು ನಾಟಕ ತಂಡವನ್ನು ಕೂಡ ತಾವೇ ಸ್ವತಃ ಕಟ್ತಾರೆ. ಅದರ ಮೂಲಕ ನಿರ್ದೇಶನ ಹಾಗೆ ನಿರ್ಮಾಣವನ್ನ ಕೂಡ ಮಾಡ್ತಾರೆ. ಮುಂದೆ ಬೆಂಗಳೂರಿಗೆ ಬರ್ತಾರೆ. ತಮ್ಮ ಶಂಕರ್ ನಾಗ್ರವರ ಜೊತೆಗೆ ನಾಟಕ ರಂಗದಲ್ಲಿ ತಮ್ಮನ್ನ ತಾವು ತೊಡ್ಕೊಳ್ತಾ ತೊಡಗಿಸ್ಕೊಳ್ತಾರೆ. ಈ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇವರ ಸಿನಿಮಾ ಜರ್ನಿ ಶುರುವಾಗುತ್ತೆ. ಅದು ಕೂಡ ಕನ್ನಡದ ಸಿನಿಮಾ ಸಂಕಲ್ಪ ಸಿನಿಮಾದ ಮೂಲಕ. ಹಾಗೆ ಶ್ಯಾಮ್ ಬೆನಗಲ್ ಅವರ ಅಂಕುರ್ ಸಿನಿಮಾದ ಮೂಲಕ ಹಿಂದಿ ಚಿತ್ರರಂಗಕ್ಕೂ ಕೂಡ ಅದೇ ವರ್ಷದಲ್ಲಿ ಪ್ರವೇಶ ಮಾಡ್ತಾರೆ. ananthnag ನಟಿಸಿದ ಏಳು ಚಿ ಹಿಂದಿ ಚಿತ್ರಗಳಲ್ಲಿ ಆರು ಹಿಂದಿ ಚಿತ್ರಗಳನ್ನ ಶ್ಯಾಮ್ ಬೆನಗಲ್ ಅವರೇ ನಿರ್ದೇಶನ ಮಾಡಿರ್ತಾರೆ. ananthnag ರವರ ಒಬ್ಬ ಒಳ್ಳೆಯ ಸ್ನೇಹಿತ ಶ್ಯಾಮ್ ಬೆನಗಲ್ ಆಗಿರ್ತಾರೆ. ಇವರು ಅವರ ನಾಟಕ ರಂಗದ ಬಂದ ಬಂದಂತ ಸಮಯದಿಂದಲೂ ಕೂಡ ಅವರೊಟ್ಟಿಗೆ ಇರ್ತಾರೆ. ಇದಾದ ನಂತರ ಮುಂದೆ ಜಿ ವಿ ಅಯ್ಯರ್ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಕನ್ನಡದ ಅವರ ಎರಡನೇ ಸಿನಿಮಾ ಹಂಸಗೀತೆಯಲ್ಲಿ ಸಂಗೀತಗಾರ ವೆಂಕಟ ಸುಬ್ಬಯ್ಯನವರ ಪಾತ್ರದಲ್ಲಿ ananthnag ರವರು ಮಿಂಚಿ ಮೆರೀತಾರೆ. ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಗೊಂಡಂತಹ ದೊರೈ ಭಗವಾನ್ ನಿರ್ದೇಶನದ ಬಯಲುದಾರಿ ಸಿನಿಮಾದಲ್ಲಿ ನಟಿ ಕಲ್ಪನಾರವರ ಜೊತೆಗೂಡಿ ಕನ್ನಡ ಪ್ರೇಕ್ಷಕರಿಗೆ ಮತ್ತಷ್ಟು ಹತ್ತಿರವಾಗಿ ಬಿಡ್ತಾರೆ. ಅದಾದ ನಂತರ ಕನ್ನಡ ಸಿನಿಮಾ ರಂಗದಲ್ಲಿ ananthnag ರವರು ಮಾಡದ ಪಾತ್ರಗಳೇ ಇಲ್ಲ ಎಂಬುವರ ಮಟ್ಟಿಗೆ ಎಂಬುವಷ್ಟು ಮಟ್ಟಿಗೆ ಅವರು ಪ್ರಸಿದ್ಧಿಯನ್ನ ಪಡಿತಾರೆ. ಹಾಗೆ ನೋಡಿದ್ರೆ ಬಯಲುದಾರಿ ಸಿನಿಮಾದಲ್ಲಿ drrajkumar ಅವರು ನಟಿಸಬೇಕಾಗಿತ್ತು. ಆದ್ರೆ ಅವರಿಗೆ ಡೇಟ್ ಸಿಗದಂತ ಕಾರಣದಲ್ಲಿ ಆ ಒಂದು ಪಾತ್ರ drrajkumar ಬದಲಿಗೆ ananthnag ರವರಿಗೆ ಸಲ್ಲತ್ತೆ. ಆಗ ananthnag ರವರಿಗೆ ಅವರ ಸಿನಿಮಾ ಜರ್ನಿಯ ದಿಕ್ಕನ್ನ ಬದಲಾಯಿಸಿದ ಸಿನಿಮಾ ಬಯಲುದಾರಿ ಅಂತಾನೆ ಹೇಳ್ಬೋದು. ಇದಾದ ನಂತರ ಅವರು ನಟಿ ಲಕ್ಷ್ಮೀರವರ ಜೊತೆಗೆ ಚಂದನದ ಗೊಂಬೆ ಚಿತ್ರವನ್ನ ಮಾಡ್ತಾರೆ. ಹಾಗೆ ಈ ಒಂದು ಚಂದನದ ಗೊಂಬೆ ಸಿನಿಮಾದ ಮೂಲಕ ನಟಿ ಲಕ್ಷ್ಮಿ ಹಾಗೂ ananthnag ರವರ ಜೋಡಿ ಸೂಪರ್ ಹಿಟ್ ಆಗತ್ತೆ. ಇದಾದ ನಂತರ ಸುಮಾರು ಇಪ್ಪತ್ತೈದು ಚಿತ್ರಗಳಲ್ಲಿ ಈ ಜೋಡಿ ಒಟ್ಟಾಗಿ ನಟಿಸುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಾಯಕ ನಟ ಹಾಸ್ಯ ಪ್ರಧಾನ ಪಾತ್ರಗಳಲ್ಲಿ ನಟಿಸುವ ಪ್ರವೃತ್ತಿಗೆ ಮುನ್ನುಡಿಯನ್ನು ಬರೆದಂತಹ ಕೀರ್ತಿಯನ್ನ ananthnag ರವರಿಗೆ ಸಲ್ಲುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿಯವರೆಗೂ ಕೂಡ ನಾಯಕ ನಟ ಹಾಸ್ಯ ನಟನಾಗಿ ಕಾಣಿಸಿಕೊಂಡಂತಹ ಉದಾಹರಣೆಗಳೇ ಇರ್ಲಿಲ್ಲ. ಆದ್ರೆ ಇವರು ಪ್ರಥಮವಾಗಿ ಅವರು ಗಣೇಶನ ಸಿನಿಮಾಗಳ ಸರಣಿಯ ಮೂಲಕ ಬಹಳಷ್ಟು ಮುನ್ನೆಲೆಗೆ ಬರ್ತಾರೆ. ಅವರ ಹಾಸ್ಯ ಪ್ರಧಾನ ಸಿನಿಮಾಗಳಲ್ಲಿ ಅಭಿನಯಿಸುವುದರ ಮೂಲಕ ಒಬ್ಬ ನಾಯಕ ನಟ ಇಂತಹ ಸಿನಿಮಾಗಳನ್ನು, ಸವಾಲಿನ ಸಿನಿಮಾಗಳನ್ನು ಕೂಡ ಮಾಡಬಹುದು ಅನ್ನೋದಕ್ಕೆ ಇವರು ಸಾಕ್ಷಿಯಾಗ್ತಾರೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಂದಂತಹ ಒಂದು ವಿಶಿಷ್ಟವಾದಂತಹ ಸಿನಿಮಾ ಅದು ಟೆಲಿಫೋನ್ ಸಂಭಾಷಣೆ ಆಧಾರಿತ ಸಿನಿಮಾ ಬೆಳದಿಂಗಳ ಬಾಲೆ.
ನಾಯಕ ಮತ್ತು ನಾಯಕಿ ಒಬ್ಬರಿಗೊಬ್ಬರ ನೋಡದೆ ಪ್ರೀತಿಯಲ್ಲಿ ಬೀಳ್ತಾರೆ. ಹಾಗೆ ಆ ಇಡೀ ಸಿನಿಮಾದುದ್ದಕ್ಕೂ ಕೂಡ ನಾಯಕ ನಟ ನಾಯಕಿಯನ್ನ ಭೇಟಿಯಾಗೋದೇ ಇಲ್ಲ. ಹಾಗೆ ಕೊನೆಗೂ ಕೂಡ ನಾಯಕಿಯ ಮುಖವನ್ನ ತೋರಿಸೋದೇ ಇಲ್ಲ. ಕನ್ನಡ ಚಿತ್ರರಂಗಕ್ಕೆ ಹೊಸ ದಿಕ್ಕನ್ನ ಕೊಟ್ಟಂತಹ ಸಿನಿಮಾ ಬೆಳದಿಂಗಳ ಬಾಲೆ ಆಗಿತ್ತು. ಹೀಗೆ ಶುರುವಾದಂತಹ ananthnagರವರ ಜೀವನ, ಚಿತ್ರ ಜೀವನ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳನ್ನ ಕನ್ನಡದಲ್ಲಿ ಹಾಗೆ ಬೇರೆ ಭಾಷೆಗಳಲ್ಲಿ ಮಾಡಿದ್ದಾರೆ. ಇದೀಗ ಪೋಷಕ ಪ್ರಧಾನ ಪಾತ್ರಗಳನ್ನು ಸೇರಿದಂತೆ ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂತಹ ಕೀರ್ತಿ ನಟ ನಿರ್ದೇಶಕ ananthnagರವರಿಗೆ ಸಲ್ಲುತ್ತೆ. ಹಾಗೆ ಇವರು ಸಿನಿಮಾ ಜಗತ್ತಿಗೆ ಮಾತ್ರವಲ್ಲದೆ, ರಂಗಭೂಮಿಗೆ ಸೀಮಿತವಾಗಿ ಮಾತ್ರವಲ್ಲದೆ ಇವರು ರಾಜಕೀಯ ರಂಗದಲ್ಲೂ ಕೂಡ ಮುನ್ನೆಲೆಗೆ ಬಂದವರು. ಮೊದಲಿನಿಂದಲೂ ಕೂಡ ಸಾಮಾಜಿಕ ಕಳಕಳಿಯನ್ನ ಹೊಂದಿದಂತಹವರು. ಪ್ರಿಯಾ ತೆಂಡೂಲ್ಕರ್ ಅವರ ಜೊತೆಗೆ ಸೇರಿ ಒಂದಷ್ಟು ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡಂತಹವರು. ಪ್ರಿಯಾ ತೆಂಡೂಲ್ಕರ್ ಯಾರು ಅಂತಂದ್ರೆ, ಇವರು ಚಿತ್ರರಂಗಕ್ಕೆ ಬರುವ ಮುನ್ನ ರಂಗಭೂಮಿಯಲ್ಲಿ ಇದ್ದಂತಹ ಸಮಯದಲ್ಲೂ ಕೂಡ ಇವರೊಟ್ಟಿಗೆ ಅಭಿನಯಿಸ್ತಿದ್ದಂತಹವರು. ಹಾಗೆ ಆಕೆ ಸಾಮಾಜಿಕ ಕೆಲಸಗಳಿಂದ ಹೆಸರುವಾಸಿಯಾದಂತಹವರು. ಹಾಗೆ ಅವರಿಬ್ಬರ ಮದ್ ನಡುವೆ ಪ್ರೀತಿ ಆಗಿತ್ತು, ಮದುವೆ ಕೂಡ ಆಗಿತ್ತು ಅಂತ ಒಂದಷ್ಟು ಮಾಹಿತಿಗಳು ಕೂಡ ಅಂದಿನ ಪಿತ್ ಏನು ಪತ್ರಿಕೆಗಳಲ್ಲಿ ಬಿತ್ತರವಾಗಿದ್ವು. ಪ್ರಿಯಾ ತೆಂಡೂಲ್ಕರ್ ananthnagರವರ ಮೊದಲ ಪತ್ನಿ ಅಂತ ಹೇಳಲಾಗುತ್ತೆ. ಅದಾದ ನಂತರ ಅವರು ಅವರಿಂದ ಬೇರ್ಪಟ್ಟು ನಂತರ ಗಾಯತ್ರಿ ಅವರನ್ನ ಮದುವೆ ಆಗ್ತಾರೆ. ಗಾಯತ್ರಿ ಅವರನ್ನ ಯಾವ ರೀತಿ ಮದುವೆ ಆದ್ರು, ಅವರಿಬ್ಬರ ಪ್ರೇಮಾಂಕುರ ಯಾವ ರೀತಿ ಆಯ್ತು ಅಂತ ನಾವು ಹಿಂದಿನ ವಿಡಿಯೋದಲ್ಲಿ ಗಾಯತ್ರಿರವರ ಜೀವನಕ್ಕೆ ಆಧಾರಿತ ಒಂದು ವಿಡಿಯೋವನ್ನ ಮಾಡಿದೀವಿ. ಆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದೀವಿ, ಅದನ್ನ ಬೇಕಾದ್ರೆ ನೋಡಬಹುದು. ಹಾಗೆ ಇವರ ರಾಜಕೀಯ ಜೀವನಕ್ಕೆ ಬರೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಜನತಾದಳ ಪಕ್ಷದ ಜೊತೆಗೆ ಗುರುತಿಸಿಕೊಂಡಂತವರು ನಟ ananthnagರವರು. ಎಂಬತ್ಮೂರು, ಎಂಬತ್ತೈದು, ಎಂಬತ್ತೊಂಬತ್ತರ ಚುನಾವಣೆಗಳಲ್ಲಿ ಜನತಾದಳದ ಸ್ಟಾರ್ ಪ್ರಚಾರಕರಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಲ್ಲೇಶ್ವರ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾದಂತಹವರು. ಜೆ ಎಚ್ ಪಟೇಲ್ ಸರ್ಕಾರದಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸಚಿವರಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ ಮೂರರ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಸ್ಪರ್ಧಿಸಿದ್ರು. ತದನಂತರ ಇವರು ಆ ರಾಜಕೀಯ ಜೀವನದಿಂದ ವಿಮುಖರಾದ್ರು. ರಾಜಕೀಯದಲ್ಲಿ ನಾನು ಕಲಿತಿ ಹೊರಬಂದಂತದ್ದೇ ಜಾಸ್ತಿ, ಅಲ್ಲಿರುವಂತಹ ಗಾಸಿಪ್ ಆಗಿರ್ಬೋದು, ಆ ಜೀವನ ನನಗೆ ಹೊಂದ್ಕೊಳ್ಳಲ್ಲ ಅಂತ ಹೇಳಿ ಅವರು ಹೊರಗಡೆ ಬರ್ತಾರೆ. ಹಾಗಾಗಿ ಮುಂದೆ ಅವರಿಗೆ ಜೀವನದಲ್ಲಿ ಒಂದು ದೊಡ್ಡ ಹೊಡೆತವನ್ನೇ ಬೀಳುತ್ತೆ. ಅದೇನು ಅಂದ್ರೆ ತಮ್ಮ ಶಂಕರ್ ನಾಗ್ರವರ ಅಗಲಿಕೆ. ananthnagರವರು ಶಂಕರ್ ನಾಗ್ರವರು ಬಹಳ ಆತ್ಮೀಯತೆಯಿಂದ ಇದ್ದಂತಹವರು. ಆ ಅಣ್ಣ ತಮ್ಮ ಆದ್ರೂ ಕೂಡ ಸ್ನೇಹಿತರಂತೆ ಅವರು ಜೀವನದುದ್ದಕ್ಕೂ ಕಾಲವನ್ನ ಕಳೆದಂತವ್ರು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಮೂವತ್ತಾರನೇ ವಯಸ್ಸಿಗೆ ಶಂಕರ್ ನಾಗ್ರವರು ಅಪಘಾತದಲ್ಲಿ ಜೀವ ಕಳೆದುಕೊಳ್ತಾರೆ. ಹಾಗೆ ಅವರು ಬಹಳಷ್ಟು ಸ್ಟೇಜ್ಗಳಲ್ಲಿ ಹೇಳ್ಕೊಂಡಿದ್ದಾರೆ, ananthnagರವರು ಶಂಕರ್ನಾಗ್ರವರನ್ನ ಸಹೋದರನಾಗಿ ಭಾವಿಸಿರ್ಲ, ಯಾವಾಗ್ಲೂ ಕೂಡ ಆತ ನನಗೆ ಒಬ್ಬ ಮಗನಾಗಿ ಇದ್ದ ಅಂತ ಹೇಳಿ ಹೇಳ್ಕೊಳ್ತಾರೆ. ನಾಟಕ ರಂಗದಲ್ಲಿ ಮಾತ್ರ ಅಲ್ಲದೆ ಚಿತ್ರರಂಗದಲ್ಲೂ ಕೂಡ ಜೊತೆ ಜೊತೆಯಾಗಿ ಅಭಿನಯಿಸಿದ್ರು. ಅವರಿಬ್ಬರದ್ದು ಕೂಡ ತದ್ವಿರುದ್ಧ ವ್ಯಕ್ತಿತ್ವವಾಗಿತ್ತು. ಆದ್ರೂ ಕೂಡ ಅವರಿಬ್ಬರು ರಂಗಭೂಮಿಯಲ್ಲಿ ಮಾತ್ರವಲ್ಲದೆ ಸಿನಿಮಾ ರಂಗದ ಮಿಂಚಿನ ಓಟ ಎಂಬ ಸಿನಿಮಾದಲ್ಲಿ ಅವರು ಒಟ್ಟಿಗೆ ಅಭಿನಯಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಗಂಡಂತಹ ಆ ಸಿನಿಮಾ ಅವರಿಬ್ಬರ ನಟನೆಯ ಕೊನೆಯ ಸಿನಿಮಾವಾಗಿ ಹೋಯಿತು. ananthnag ಜೀವನದ ಅತಿ ದೊಡ್ಡ ಆಘಾತ ಶಂಕರ್ ಶಂಕರ್ನನ್ನ ಕಳೆದ್ಕೊಂಡ್ಬಿಟ್ರು. ಅಂದ್ರೆ ಆ ananthnag ಅದೊಂದು ರೀತಿಯ ದೊಡ್ಡ ಆಘಾತ. ಅಪಘಾತದಲ್ಲಿ ಶಂಕರ್ನವ್ರನ್ನ ಕಳ್ಕೊಳ್ತಾರೆ. ಪ್ರೀತಿಯ ತಮ್ಮನ ನೆನಪಲ್ಲಿ ಅವರು ಪುಸ್ತಕವನ್ನ ಬರೀತಾರೆ, ನನ್ನ ತಮ್ಮ ಶಂಕರ. ಬಹಳಷ್ಟು ಜನರಿಗೆ ಈ ವಿಷಯ ಗೊತ್ತಿರಲ್ಲ. ananthnag ತಮ್ಮನ ನೆನಪಲ್ಲಿ ಬರೆದಂತಹ ಪುಸ್ತಕವೇ ನನ್ನ ತಮ್ಮ ಶಂಕರ. ಹಾಗೆ ಈ ಪುಸ್ತಕಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರೆತಿದೆ. ಹಾಗೆ ಈ ಪುಸ್ತಕದಲ್ಲಿ ಅವರಿಬ್ಬರ ಬಾಂಧವ್ಯದ ಬಗ್ಗೆ, ಹಾಗೆ ಶಂಕರರ ಶಂಕರ್ನಾಗ್ರವರ ಅದ್ಭುತ ಪ್ರತಿಯ ಬಗ್ಗೆ ಪ್ರತಿಭೆಯ ಬಗ್ಗೆ ಅನಾವರಣಗೊಂಡಿದೆ. ಹಾಗೆ ಇತ್ತೀಚೆಗೆ ananthnag ಪದ್ಮಭೂಷಣ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಚಿತ್ರರಂಗದ ಹಿರಿಯ ನಟ, ಹಾಗೆ ತಮ್ಮ ಕಲಾ ಸೇವೆಗೆ, ತಮ್ಮ ಜೀವನ ಪರ್ಯಂತ ಕಲಾ ತಾಯಿಗೆ ಮಾಡಿದಂತಹ ಸೇವೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಕೇಂದ್ರ ಸರ್ಕಾರ ಕೊಡಮಾಡುವಂತಹ ಪದ್ಮಭೂಷಣ ಪ್ರಶಸ್ತಿಯನ್ನ ರಾಷ್ಟ್ರಪತಿಗಳಿಂದ ಇವರು ಪಡೆದುಕೊಳ್ತಾರೆ. ಹೀಗೆ ನಟ ananthnag ಅಭಿನಯಿಸಿದ ಸಿನಿಮಾಗಳಿಂದಾಗಿರ್ಬೋದು ಅಥವಾ ಅವರು ಮಾಡಿದಂತಹ ಕೆಲಸಗಳಿಂದಾಗಿರ್ಬೋದು ಬಹಳ ದೊಡ್ಡ ಹೆಸರನ್ನ ತಂದು ಕೊಡ್ತಾರೆ. ಹಾಗೆ ಅವರು ನಾಯಕ ನಟ ಮಾತ್ರ ಅಲ್ಲದೆ ಸಪೋರ್ಟಿವ್ ಕ್ಯಾರೆಕ್ಟರ್ ನಲ್ಲಿ ಪೋಷಕ ಪ್ರಧಾನ ಪಾತ್ರಗಳಲ್ಲಿಯೂ ಕೂಡ ಮಾಡ್ತಾರೆ. ಕನ್ನಡ ಮಾತ್ರವಲ್ಲದೆ ಮರಾಠಿ, ಹಿಂದಿ, ಇಂಗ್ಲಿಷ್ ಭಾಷೆನಲ್ಲೂ ಕೂಡ ಅವರು ಅಭಿನಯಿಸಿದ್ದಾರೆ. ಅಂದ್ರೆ ಇವರು ಕನ್ನಡದಲ್ಲಿ ಗೌರಿ ಗಣೇಶ ಆಗಿರ್ಬೋದು, ಉದ್ಭವ, ಹುಂಡು ಹೋದ ಕೊಂಡು ಹೋದ, ಬೆಳದಿಂಗಳ ಬಾಲೆ, ಹಾಸ್ಯರತ್ನ ರಾಮಕೃಷ್ಣ ಮತ್ತು ಯಾರಿಗೂ ಹೇಳಬೇಡಿ ಎನ್ನುವಂತಹ ಹಾಸ್ಯ ಚಿತ್ರಗಳಿಂದ ನೈಸರ್ಗಿಕ ನಟನಾ ಕೌಶಲ್ಯಕ್ಕಾಗಿ ತುಂಬಾ ದೊಡ್ಡ ಹೆಸರನ್ನ ಪಡ್ಕೊಂಡಿರ್ತಾರೆ ನಟ. ನಂತರ ಇವರು ಬಹಳಷ್ಟು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾರೆ. ಹಾಗೆ ಎರಡ್ ಎಲ್ಲ ಸಿನಿಮಾಗಳು ಕೂಡ ವಿಭಿನ್ನವಾಗಿ ವಿಶಿಷ್ಟವಾಗಿರುವಂತಹ ಕಥಾಹಂದರವನ್ನ ಉಂಟು ಮಾಡಿರುವಂತಹದ್ದು. ಹಾಗೆ ಇವರು ಮಹಾರಾಷ್ಟ್ರದ ರಾಜ್ಯಪಾಲರಾದಂತಹ ಎಸ್ ಎಂ ಕೃಷ್ಣ ಸರ್ಕಾರದಲ್ಲೂ ಕೂಡ ಕೆಲವು ಕೆಲವು ಬಾರಿ ಕೆಲಸವನ್ನ ಮಾಡಿದ್ರು. ಹಾಗೆ ನಟ ananthnag ಹಿಂದಿ ಸಿನಿಮಾಗಳಲ್ಲಿ ಫಸ್ಟ್ ಅಂಕುರ್ ಅನ್ನುವಂತಹ ಹಿಂದಿ ಸಿನಿಮಾದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಅಭಿನಯಿಸ್ತಾರೆ. ಅದಕ್ಕೂ ಮೊದಲೇ ಕನ್ನಡದ ಸಂಕಲ್ಪ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶ್ಯಾಮ್ ಬೆನಗಲ್ ನಿರ್ದೇಶನದ ಸಿನಿಮಾದಲ್ಲಿ ಇವರು ಕಾಣಿಸ್ಕೊಳ್ತಾರೆ. ಹಾಗೆ ಆ ಸಿನಿಮಾದ ನಂತರ ಕನ್ನಡದ ಎರಡನೇ ಸಿನಿಮಾ ಹಂಸಗೀತೆಗೆ ನಾಯಕ ನಟನಾಗಿ ಆಯ್ಕೆಯಾಗ್ತಾರೆ. ತದನಂತರ ಬಯಲುದಾರಿ, ಹೀಗೆ ಅವರ ಸಿನಿಮಾ ಜರ್ನಿ ಮುಂದುವರಿಯುತ್ತಾ ಹೋಗುತ್ತೆ. ನಂತರ ಅವರು ಚಂದನದ ಗೊಂಬೆ ಎನ್ನುವಂತಹ ಕನ್ನಡ ಸಿನಿಮಾದಲ್ಲಿ ನಟಿಸುವಂತಹ ಸಂದರ್ಭದಲ್ಲಿ ಅವರ ಮತ್ತು ಲಕ್ಷ್ಮೀರವರ, ದಕ್ಷಿಣ ಭಾರತದ ಪ್ರಖ್ಯಾತ ನಟಿ ಲಕ್ಷ್ಮೀರವರ ಹಿಟ್ ಪೇರ್ ಹಿಟ್ ಆಗುತ್ತೆ. ಅದಾದ ನಂತರ ಅವರು ಸುಮಾರು ಇಪ್ಪತ್ತೈದು ಸಿನಿಮಾಗಳಲ್ಲಿ ಒಟ್ಟಿಗೆ ಅಭಿನಯಿಸ್ತಾರೆ. ಹಾಗೆ ಆ ಒಂದು ಇಬ್ಬರ ಪೇರು ಕನ್ನಡ ಇಂಡಸ್ಟ್ರಿ ಮಾತ್ರವಲ್ಲದೆ ಎಲ್ಲೆಡೆಯೂ ಕೂಡ ದೊಡ್ಡ ಹಿಟ್ಟನ್ನ ತಂದು ಕೊಡುತ್ತೆ. ಹಾಗಾಗಿ ಇವರು ಸಿನಿಮಾ ಹಾಗೂ ಚಿತ್ರರಂಗಕ್ಕೆ ಏನು ರಂಗಭೂಮಿಗೆ ಮಾತ್ರವಲ್ಲದೆ ಟೆಲಿವಿಷನ್ ನಲ್ಲೂ ಕೂಡ ಇವರು ಅಭಿನಯಿಸಿರ್ತಾರೆ. ಮಾಲ್ಗುಡಿ ಡೇಸ್ ಶಂಕರ್ ನಾಗ್ರವರು ನಿರ್ದೇಶಿಸಿದಂತಹ ಒಂದು ಟಿವಿ ಸೀರಿಯಲ್ ಅಂತ ಹೇಳ್ಬೋದು. ಈ ಒಂದು ಸೀರಿಯಲ್ ಬಹಳ ದೊಡ್ಡ ಸಕ್ಸಸ್ ಅನ್ನ ಕಾಣುತ್ತೆ. ಅಂದಿನ ಕಾಲಘಟ್ಟಕ್ಕೆ ನಂಬರ್ ಒನ್ ಸ್ಥಾನದಲ್ಲಿ ಇದ್ದಂತದ್ದು ಮಾಲ್ಗುಡಿ ಡೇಸ್. ಅದರಲ್ಲೂ ಕೂಡ ಇವರು ನಾಟ್ ಏನು ಅಭಿನಯಿಸಿರ್ತಾರೆ. ನಟ ಶಂಕರ್ ನಾಗ್ರವರ ಜೊತೆಗೆ ಅವರ ನಿರ್ದೇಶನದ ಅಡಿಯಲ್ಲಿ ananthnag ರವರು ಅಭಿನಯಿಸಿರ್ತಾರೆ. ಇದಾದ ನಂತರ ಅವರು ಟಿವಿ ಸೀರಿಯಲ್ ನಲ್ಲಿ ಮನೆಯೊಂದು ಮೂರು ಬಾಗಿಲು ಹೀಗೆ ಬಹಳಷ್ಟು ಸಿನಿಮಾ, ಸೀರಿಯಲ್ ಹಾಗೂ ರಂಗಭೂಮಿಗಳಲ್ಲಿ ಅಭಿನಯಿಸಿದ ಕೀರ್ತಿ ಇವರುಗಳಿಗೆ ಸಲ್ಲುತ್ತೆ. ಗರ್ವ, ದುರ್ಗಾ, ಮಾಲ್ಗುಡಿ ಡೇಸ್ ಹಾಗೆ ಪ್ರೀತಿ ಇಲ್ಲದ ಮೇಲೆ ಈ ರೀತಿ ಹಲವಾರು ಟಿವಿ ಧಾರಾವಾಹಿಗಳಲ್ಲೂ ಕೂಡ ಅಭಿನಯಿಸಿರ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಸಂಕಲ್ಪ ಇಂದ ಇಲ್ಲಿಯವರೆಗೂ ಕೂಡ ಅಂದ್ರೆ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಇವರು ಸಿನಿಮಾ ರಂಗದಲ್ಲಿ ಅಭಿನಯಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಇವರು ವಿಮರ್ಶಾತ್ಮಕ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಅಭಿನಯಿಸುವ ಮೂಲಕ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಹಾಗೆ ಉದ್ಭವ, ಬೆಳದಿಂಗಳ ಬಾಲೆ ಇವರ ವಿಮರ್ಶಾತ್ಮಕ ಸಿನಿಮಾಗಳಿಗೆ ಕೆಲವೊಂದಷ್ಟು ಉದಾಹರಣೆಗಳಾಗಿರುತ್ತೆ. ಇಂತಹ ನಾಯಕ ನಟನಿಗೆ ಆರು ಬಾರಿ ಫಿಲ್ಮ್ ಫೇರ್ ಪ್ರಶಸ್ತಿ ಬಂದಿರುವುದು ಕನ್ನಡದ ಒಂದು ಕೀರ್ತಿ ಕಳಶ ಅಂತಾನೆ ಹೇಳ್ಬೋದು. ಇದಾದ ನಂತರ ಇವರಿಗೆ ಆರು ಬಾರಿ ಫಿಲ್ಮ್ ಫೇರ್ ಅವಾರ್ಡ್, ಕರ್ನಾಟಕ ರಾಜ್ಯ ಪ್ರಶಸ್ತಿ, ತೆಲುಗು ಆಂಧ್ರ ಪ್ರದೇಶದ ರಾಜ್ಯ ಪ್ರಶಸ್ತಿ ಆಗಿರ್ಬೋದು, ಹಾಗೆ ಮಹಾರಾಷ್ಟ್ರ ರಾಜ್ಯ ಪ್ರಶಸ್ತಿ ಕೂಡ ದೊರೆತಿದೆ. ಹಾಗೆ ಅತ್ಯುತ್ತಮ ನಟ ಅನ್ನುವಂತಹ ಪ್ರಶಸ್ತಿ ಬಂದಿದೆ. ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಕೂಡ ಸಂದಿದೆ. ವಿಷ್ಣುವರ್ಧನ್ ಜೀವಮಾನ ಸಾಧನೆಯ ಪ್ರಶಸ್ತಿ ಬಂದಿದೆ. ಹಾಗೆ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಪದ್ಮಭೂಷಣ ಪ್ರಶಸ್ತಿಯು ಕೂಡ ನಟನಿಗೆ ಕೊಡಲಾಗಿದೆ. ಹಾಗೆ ಗೌರವ ಡಾಕ್ಟರೇಟ್ ಕೂಡ ananthnag ರವರಿಗೆ ಕೊಡಮಾಡಲಾಗಿದೆ. ಹೀಗೆ ಕನ್ನಡ, ತೆಲುಗು, ತಮಿಳು ಕೂಡ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇಂಗ್ಲಿಷ್ ಭಾಷೆನಲ್ಲೂ ಸೇರಿದಂತೆ ಏಳು ಭಾಷೆಗಳಲ್ಲಿ ಅಭಿನಯಿಸಿದ ಕೀರ್ತಿ ananthnag ರವರಿಗೆ ಸಲ್ಲುತ್ತೆ. ಈಗ್ಲೂ ಕೂಡ ಅಷ್ಟೇ ವಿನಮ್ರ, ವಿಧೇಯ, ಹಾಗೆ ಕನ್ನಡದ ಹಿರಿಯ ನಟನಾಗಿ ಗುರುತಿಸ್ಕೊಳ್ತಾರೆ. ಮತ್ತೊಂದು ಪ್ರಮುಖ ವಿಷಯ ಅಂತಂದ್ರೆ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ ಬರೋದ್ರಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅವರು ಕೂಡ ತಮ್ಮ ನೆಚ್ಚಿನ ನಟ ಅಂದ್ರೆ ಪುನೀತ್ ರವರು ಬಹಳಷ್ಟು ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ, ತಮ್ಮ ಇಷ್ಟವಾದ ನಟ, ತಮ್ಮ ಫೇವ್ರೆಟ್ ಹೀರೋ ಅಂತ ಹೇಳಿ ananthnag ಅಂತ ಹೇಳ್ಕೊಂಡಿದ್ದಾರೆ. ಅವರ ಸಿನಿಮಾಗಳನ್ನ ಬಹಳ ಇಷ್ಟಪಟ್ಟು ನೋಡ್ತಾ ಇದ್ರಂತೆ. ಹಾಗೆ ಈ ನನ್ನ ಏನು ಫೇವ್ರೆಟ್ ಹೀರೋ ಆಗಿರ್ಬೋದು ಅಥವಾ ಅವರು ನಟನೆಯಲ್ಲಿ ಬಹಳ ಅದ್ಭುತವಾದಂತಹ ನಟ, ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಡ್ಬೇಕು ಅಂತ ಹೇಳಿ ಅಭಿಯಾನವನ್ನ ಮಾಡ್ಕೊಂಡಿದ್ರು. ಅದರ ಮೂಲಕ ಅವರು ಟ್ವಿಟರ್ ನಲ್ಲಿಯೂ ಕೂಡ ಹೇಳಿದ್ರು, ತನ್ನ ನೆಚ್ಚಿನ ನಟನಿಗೆ ಅಭಿನವ ಭಾರ್ಗವನಿಗೆ ಈ ರೀತಿ ಆ ಏನು ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ಬೇಕು ಅಂತ ಹೇಳಿ ಬರ್ಕೊಂಡಿದ್ರು. ಅವರು ಮಾತ್ರವಲ್ಲದೆ ನಟ ಯಶ್, ದುನಿಯಾ ವಿಜಯ್ ಹೀಗೆ ಕನ್ನಡ ಚಿತ್ರರಂಗದ ಬಹಳ ಪ್ರಮುಖ ನಟರು ananthnag ರವರಿಗೆ ಪದ್ಮಭೂಷಣ ಕೊಡಬೇಕು ಅನ್ನೋ ಒಂದು ಅಭಿಯಾನವನ್ನ ಮಾಡ್ಕೊಂಡಿದ್ರು. ಇದು ಆ ಮೋದಿಯವರು ಕರೆ ಕೊಟ್ಟಿದ್ದು, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಯಾರು ಅತ್ಯಂತ ಹೆಚ್ಚು ಸಾಧನೆಯನ್ನ ಮಾಡಿದ್ದಾರೆ ಅಂತವ್ರನ್ನ ಗುರುತಿಸೋದಕ್ಕೆ ಅವರ ಒಂದು ಸಿನಿಮಾ ರಂಗದವರೇ ಹೆಲ್ಪ್ ಅನ್ನ ಮಾಡಿದ್ರು. ಇದೀಗ ಪುನೀತ್ ರವರ ಆಸೆ ಏನಿತ್ತು, ಕನ್ನಡ ಚಿತ್ರರಂಗದಲ್ಲಿ ಪುನೀತ್ ರವರು ಕಂಡಂತಹ ಆಸೆ, ಅದರಲ್ಲಿ ತಮ್ಮ ನೆಚ್ಚಿನ ನಾಯಕ ನಟನಿಗೆ ಕೊಡ್ಬೇಕಾದಂತಹ ಒಂದು ಗೌರವ ಇದೀಗ ದೊರೆತಿದೆ. ಅಣ್ಣವರು ಹಾಗೆ ಆ ತಮ್ಮ ತಂದೆಯ ಏನು ಅಭಿನಯವನ್ನ ಮೆಚ್ಕೊಳ್ತಾ ಇದ್ರು, ಅದೇ ರೀತಿ ಅವರು ತಮ್ಮ ಫೇವ್ರೆಟ್ ಹೀರೋ ಅಂತ ಅವರ ತಂದೆಯನ್ನ ಇಟ್ಕೊಂಡಿರ್ಲಿಲ್ಲ, ಬದಲಿಗೆ ಅವರು ananthnag ರವ್ರನ್ನ ಇಟ್ಕೊಂಡಿದ್ರು. ಇದೀಗ ಅವರ ಆಸೆ ಪೂರ್ಣಗೊಂಡಿದೆ. ಅವರು ಆಸೆ ಪಟ್ಟಂತೆಯೇ ನಮ್ಮ ನೆಚ್ಚಿನ ನಾಯಕ ನಟ ananthnag ರವರಿಗೆ ಇದೀಗ ಪ್ರಶಸ್ತಿ ಸಂದಿದೆ. ಪುನೀತ್ ರವರು ಎಲ್ಲೇ ಇದ್ರೂ ಕೂಡ ಆ ಒಂದು ಆ ಈ ಸ ಒಂದು ಸಂದರ್ಭಕ್ಕೆ ಅವರು ಕೂಡ ಸಾಕ್ಷಿ ಆಗ್ತಾರೆ ಅಂತ ಹೇಳ್ಬೋದು. ಹೀಗಿತ್ತು ನಮ್ಮ ananthnag ರವರ ಸಿನಿಮಾ ಜರ್ನಿ. ಅವರು ಮರಾಠಿ ಭಾಷಿಗರಾದ್ರೂ ಕೂಡ ಕನ್ನಡಕ್ಕೆ ಹಾಗೂ ಕನ್ನಡ ನಾಡಿಗೆ ಕೊಟ್ಟಂತಹ ಕೊಡುಗೆ ಅಪಾರವಾಗಿರುತ್ತೆ. ಅವರಲ್ಲದೆ ಅವರ ತಮ್ಮನೂ ಕೂಡ ಅತ್ಯಂತ ಚಿಕ್ಕ ವಯಸ್ಸಿಗೆ ಅವರು ಅತಿ ದೊಡ್ಡ ಆಸೆಯನ್ನ, ಕನಸನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಹೊತ್ತಂತಹವರು. ಅಂತಹ ಹೀರೋಗಳು ಮತ್ತೆ ಹುಟ್ಟಿ ಬರಬೇಕು ಅಂತ ಹೇಳಿ ನಾವು ಕೂಡ ಕೇಳ್ಕೊಳ್ತೇವೆ. ಹಾಗೆ ananthnag ರವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಸಾಲಿನ ಪದ್ಮಭೂಷಣ ಪ್ರಶಸ್ತಿಯನ್ನ ಪಡ್ಕೊಂಡಿರೋದು ಕನ್ನಡಿಗರಾದಂತಹ ನಮಗೆ, ಕರ್ನಾಟಕಕ್ಕೆ ಒಂದು ರೀತಿಯ ಕೀರ್ತಿ ಕಳಶ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Dhruvathare YouTube channel subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.